ನಾನು Kuppanda ಜಯ ಪೂಣಚ್ಚ ಅಂತ, ತನೀಶ್ ಅವರ ದೊಡ್ಡಪ್ಪ. ನಾವು ಇವತ್ತು Kuppanda ಫ್ಯಾಮಿಲಿಯವರೆಲ್ಲ ಸೇರಿ ಅವಳಿಗೊಂದು ಸಪೋರ್ಟಾಗಿ ನಿಂತು ಅವಳಿಗೆ ಅವಳು ಗೆದ್ದು ಬರಲಿ ಅಂತೇಳಿ ನಾವೆಲ್ಲ ಆಶಿಸ್ತಾ ಇದ್ದೀವಿ. ಅವಳು ಬಿಗ್ ಬಾಸಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ. ಅವಳು ಗೆದ್ದು ಬರ್ತಾಳೆ ಅಂತೇಳಿ ನಂಬಿಕೆ ನಮಗಿದೆ. ಅವಳು ಒಳ್ಳೆ ಗಟ್ಟಿಮುಟ್ಟಾದ ಗಟ್ಟಿ ಗಟ್ಟಿ ಹೆಂಗಸು. ಎಲ್ಲದಕ್ಕೂ ಅವಳು ಸರಿಯಾಗಿ ಆಟ ಆಡಿ ಗೆದ್ದು ಬರ್ತಾಳೆ ಅಂತ ನಂಬಿಕೆ ನಮಗಿದೆ. ಅವಳಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾವೆಲ್ಲ ಆಶಿಸ್ತೀವಿ. ಈಗ ಬರೋದು ಅಪರೂಪ. ಅವಳು ಬೆಂಗಳೂರಲ್ಲಿ ಅವಳು ವಾಸ, ಅವಳು ಕೆಲಸ ಮಾಡಿಕೊಂಡು ಇಲ್ಲಿ ಬರೋದು ಕಮ್ಮಿ. ಇಲ್ಲಿ ಅವ್ರ ತಂದೆ ಇರ್ತಾರೆ. ಅವ್ರು ಬಂದರೆ ತುಂಬ ಚೆನ್ನಾಗಿರ್ತಾರೆ. ತುಂಬ ಒಳ್ಳೆ ಹುಡುಗಿ, ಒಳ್ಳೆ ಒಳ್ಳೆ ಸ್ವಭಾವ, ಎಲ್ಲ ರೀತಿಯಲ್ಲೂ ಒಳ್ಳೆತನದಲ್ಲಿ ಇದ್ದಾರೆ. ಹಾಗಾಗಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ನಾವು ಕೊಡಗಿನ Kuppanda ಒಕ್ಕದ ಪರವಾಗಿ ನಾವು ಕೊಡಗಿನ ಜನರನ್ನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ.
ನನ್ನ ಹೆಸರು ಸರಸ್ವತಿ. ನಾನು ಈಗ ತನಿಷನ ಬಗ್ಗೆ ಹೇಳಬೇಕಂದ್ರೆ, ಅವಳು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಮೊದಲಿಂದಲೇ ಅವಳು ಅಷ್ಟು bold and courageous and also energetic girl.
Correct correct.
ಅವಳು ನಿಜವಾಗ್ಲೂ ತುಂಬ ಚೆನ್ನಾಗಿ ಆಟ ಆಡ್ತಿರೋದು ನಮಗೆಲ್ಲ ತುಂಬ ಖುಷಿ ಇದೆ. ಅವಳು ಹೀಗೆ ಮುಂದೆ ಬರಬೇಕು, ಆಡಬೇಕು, ಆಡ್ತಾ ಇದ್ದಾಳೆ. ಹಾಗೆ ಹೋಪ್ ಇದೆ ನಮಗೆಲ್ಲ. ಎಲ್ಲರೂ ವೋಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ನಮಸ್ಕಾರ, ನಾನು ಪೊನ್ನಣ್ಣ ಅಂತ. ನಾನು ತನಿಷಾ ಅವರಿಗೆ ಕಸಿನ್ ಆಗಬೇಕು. ನಾವು ತನಿಷಾ ಎಲ್ಲ ನಾವು ಚಿಕ್ಕವರಿದ್ದಾಗ ನಾವು ಒಟ್ಟಿಗೆ ಆಡ್ತಾಯಿದ್ವಿ ಕೊಡಗಿನಲ್ಲಿ. ಅವ್ರು ಇಲ್ಲಿ ಬಂದಾಗ ರಜದಲ್ಲಿ ಆಡ್ತಾಯಿದ್ವಿ. ಮತ್ತು ನಾವು ಬೆಂಗಳೂರಿಗೆ ನಾನು ರಜದಲ್ಲಿ ಹೋಗ್ತಾಯಿದ್ದೆ, ಅವರೊಟ್ಟಿಗೆ ನಾವು ಹೊರಗಡೆ ಹೋಗೋದು, ಆಟ ಆಡ್ತಿದ್ವಿ ಚಿಕ್ಕ ವಯಸ್ಸಲ್ಲಿ. ಆಮೇಲೆ ಏನಾಯಿತು, ಬೆಳೆದು ಬೆಳೆದು ಅವಳು ಚಿಕ್ಕವರಿಂದನೇ ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ದರೂ ನೇರ ಮುಖಕ್ಕೆ ಮಾತಾಡೋವಂಥ ಹುಡುಗಿ ಅವಳು. ಅವಳು ಏನಂದರೆ ತುಂಬ ಸ್ಟ್ರಗಲಿಂದ ಬಂದವಳು. ಎಲ್ಲರೂ ತನಿಷನಿಗೆ ವೋಟ್ ಮಾಡಿ ಅವಳು ಒಂದು ಕೊಡಗಿನ ಹುಡುಗಿನ ಗೆಲ್ಲಿಸಿ. All the best Tanisha.
Okay, ನಾನು Kuppanda ಮೀರಾ. ತನಿಷಾ ಅವರು ನಮ್ಮ ನೇಬರ್. ಆ್ಯಕ್ಚುಲಿ ರಿಲೇಷನ್ಶಿಪ್ಪಲ್ಲಿ ಹೋಗಬೇಕು ಅಂದರೆ ಮೋಸ್ಟ್ಲಿ ನಾನು ಚಿಕ್ಕಮ್ಮ ಆಗುತ್ತೀನಿ ಅನಿಸುತ್ತೆ. ಬಿಗ್ ಬಾಸ್ಗೆ ಅವರು ಹೋಗ್ತಾ ಇರೋದು, ಹೋಗಿರೋದು ನಿಜವಾಗ್ಲೂ ತುಂಬ ಹೆಮ್ಮೆಯ ವಿಷಯ ಈ ಸರೌಂಡಿಂಗಲ್ಲಿ. ಅಂದರೆ ರೂರಲ್ ಏರಿಯಾ ಇದು ಕೂರ್ಗ್, ಅದರಲ್ಲಿ ತುಂಬ ಎಕ್ಸ್ಪೋಜರ್ಸ್ ಎಲ್ಲ ತುಂಬಾ ಕಡಿಮೆ ಇದೆ. ಅದರಲ್ಲೂ ಅವರು ಆ ಟಾಸ್ಕ್ ತೊಗೊಂಡು ಹೋಗಿದ್ದಾರೆ.
It's really great for us. ಮತ್ತು ನಾನು ಅವ್ರ ಜೊತೆ ಇಂಟ್ರ್ಯಾಕ್ಟ್ ತುಂಬ ಆಗಿಲ್ಲ, ಆದರೆ ಒಂದು 2-3 ಸಲ ನೋಡಿದ್ದೀನಿ ಅಲ್ಲಿ ಇಲ್ಲಿ ಮದುವೆಗೆ ಬಂದಾಗ ಅಥವಾ ಆ ಕಡೆ ಈ ಕಡೆ. So she is a very good girl and we wish all a very grand success for her.
ಅವರು ಬಿಗ್ ಬಾಸಲ್ಲಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅವರೇ ಫಸ್ಟ್ ಬರ್ಬೋದು ಅಂತ ಅನಿಸತ್ತೆ. ಎಲ್ಲರೂ ವೋಟ್ ಮಾಡ್ತಿದ್ದಾರೆ. ಆ ವೋಟ್ ಪ್ರಕಾರ ಅವಳು ಮುಂದೆ ಬರಬೇಕು ಅಂತ ನಮ್ಮ ಅನಿಸಿಕೆ. ಆದರೆ ಅವಳು ಬರೀ ಇದರಲ್ಲಿ ಮಾತ್ರ ಅಲ್ಲ, ಯಾವ ತಮಿಳು, ಕನ್ನಡ ಮತ್ತು ಮಲಯಾಳ ಎಲ್ಲದರಲ್ಲೂ ಅವಳು ಆ್ಯಕ್ಟ್ ಮಾಡ್ತಿದ್ದಾಳೆ. ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ಅವ್ರ ಜೊತೆಗೆ ಅವರು ಸಂಗೀತ ಪರವಾಗಿಲ್ಲ ಅಂತ ಹೇಳ್ತಿದ್ದೆ, ಸಂಗೀತ ಚೆನ್ನಾಗಿ ಆಡ್ತಿದ್ದಾಳೆ.
ನಾನು kuppanda ಸವಿತಾ ಸುಬ್ರಹ್ಮಣಿ ಅಂತ ಬಿಗ್ ಬಾಸ್ನ ರೆಗ್ಯುಲರ್ ವ್ಯೂ ಮಾಡ್ತೀನಿ. ಅದರಲ್ಲಿ ತನಿಷಾ ನನಗೆ ತುಂಬಾ ಇಷ್ಟ. ತುಂಬ ಬೋಲ್ಡಾಗಿದ್ದಾಳೆ, ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಅವಳು ಏನಿದ್ದರೂ ಒಂದು ಟಾಪ್ 5 ಒಳಗೆ ಬರಲೇಬೇಕು ಇದೆ ಅಂತ ನಾನು ಆಶಿಸ್ತೇನೆ.
Kuppanda ಗೋಕುಲ, ತನಿಷನ್ ದೊಡ್ಡಪ್ಪ. ತನಿಷಾ ಚೆನ್ನಾಗಿ ಆಡ್ತಾ ಇದ್ದಾಳೆ ಅವಳು. ಬಿಗ್ ಬಾಸಲ್ಲಿ ಮೋಸ್ಟ್ಲಿ ವಿನ್ ಆಗೋ ಚಾನ್ಸ್ ಉಂಟು ಅವಳು. ಇನ್ನು ಪ್ರತಿಯೊಂದರಲ್ಲಿ ಆ್ಯಕ್ಟಿವಿಟಿ ಇದೆ ಅವಳು. ಇನ್ನು ಸುಮಾರು ಪಿಕ್ಚರ್ ಮಾಡಿದ್ದಾಳೆ ಅವಳು. ಅದರಾಗಿ ಕೊಡಗಿನ ಮತ್ತು ಕನ್ನಡದ ಎಲ್ಲರೂ ಅವರಿಗೆ ವೋಟ್ ಮಾಡಬೇಕಂತೇಳಿ ನಾನು ಈ ಮೂಲಕ ಎಲ್ಲರನ್ನು ಕೇಳಿಕೊಳ್ತೇನೆ.